Thank you, thank you, thank you very much.
Madam ಇಲ್ಲಿ ನೋಡಿ, ಇಲ್ಲಿ ನೋಡಿ ಸರ್, ಇಲ್ಲಿ ನೋಡಿ. ಮೇಡಮ್ ಇಲ್ಲಿ ನೋಡಿ ಸರ್, ಇಲ್ಲಿ ನೋಡಿ.
Hubballi ವ್ಯಾಪ್ತಿಯ ಎಲ್ಲ ಪತ್ರಿಕಾ ಸ್ನೇಹಿತರು ಬಂದಿದ್ದೀರಾ. ಎಲ್ಲ ಪತ್ರಿಕೆಯ ಎಲ್ಲ ಗೌರವಾನ್ವಿತ ನಮ್ಮ ಪತ್ರಿಕೆಯ ಸಂಪಾದಕರು, ವರದಿಗಾರರೆಲ್ಲರಿಗೂ ಕೂಡ ನಾನು ಸ್ವಾಗತವನ್ನು ಕೋರ್ತಾ, ಈ ವ್ಯಾಪ್ತಿಯ ಎಲ್ರಿಗೂ ಕೂಡ ನಾನು ಸ್ವಾಗತವನ್ನು ಕೋರ್ತಾ, ನಾನು ಬಿ ನಾಗೇಂದ್ರ ಕುಮಾರ್, ನಾನು ಮಂಡ್ಯ ಜಿಲ್ಲೆಯ ಕೆ ಆರ್ ಪೇಟೆ ತಾಲೂಕಿನ ಐಪ್ನಳ್ಳಿ ಎಂಬ ಒಂದು ಸಣ್ಣ ಗ್ರಾಮದವನು. ತಂದೆ ದಿವಂಗತ ಬೀರೇಗೌಡರು, ತಾಯಿ ದಿವಂಗತ ಕಾಳಮ್ಮನವರ ಸುಪುತ್ರನಾಗಿ ನಾನು ಜನಿಸಿದ್ದು. ನಾನು ಮೂವತ್ತು ವರ್ಷ ಸತತವಾಗಿ ಕಾಂಗ್ರೆಸ್ ಪಕ್ಷದಲ್ಲಿ ನಾನು ಗ್ರಾಮ ಪಂಚಾಯಿತಿ ಸದಸ್ಯನಾಗಿ, ಅಧ್ಯಕ್ಷನಾಗಿ ಮತ್ತು ಜಿಲ್ಲಾ ಪಂಚಾಯಿತಿಯ ಸದಸ್ಯನಾಗಿ, ಆರೋಗ್ಯ ಮತ್ತು ಶಿಕ್ಷಣ ಸ್ಥಾಯಿ ಸಮಿತಿಯ ಅಧ್ಯಕ್ಷನಾಗಿ ಮತ್ತು ತಾಲೂಕು ಮಾನವ ಹಕ್ಕುಗಳ ವಿಭಾಗದ ಅಧ್ಯಕ್ಷನಾಗಿ, ಜಿಲ್ಲಾ ಕಾಂಗ್ರೆಸ್ ಸಮಿತಿಯ ಪ್ರಧಾನ ಕಾರ್ಯದರ್ಶಿಯಾಗಿ ಮಂಡ್ಯ ಜಿಲ್ಲಾ, ಹಾಗೆ ಈಗ ಪ್ರಸ್ತುತ ಬ್ಲಾಕ್ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷನಾಗಿ ನಾನು ಒಂದೆರಡು ಬಾರಿ ಏನು ಕೃಷ್ಣರಾಜಪೇಟೆ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ
ಇಲ್ಲ, ಏನು ಕ್ರಮ ತಗೊಂಡು
ಹ್ಞೂ
ಅದು ಡಿಪಾರ್ಟ್ಮೆಂಟ್ ಒಳಗಡೆ ಇದೆ ಸರ್, ಕೆ ಎಚ್ ಡಿ ಸಿ ಒಳಗಡೆ ಇಲ್ಲ, ಅದು ಡಿಪಾರ್ಟ್ಮೆಂಟ್ ಕಡೆಯಿಂದ ಇದೆ.
ಕೆ ಡಿ ಸಿ ಅವರು ರೋಲ್ ಇದೆ
ಹಾಂ
ಇದೆ.
ಯಾಕೆ?
ಡಿಪಾರ್ಟ್ಮೆಂಟ್ ಹಾಂ
ನಮಗೆ ಜವಳಿ ಪಾರ್ಕ್ ಅಂದ್ರೆ ಶಿವಗಾಂವ್ ಕಡೆ ಅಂತ ಇರೋದಲ್ವಾ, ಅದು ಡಿಪಾರ್ಟ್ಮೆಂಟ್, ಅದು ಬೇರೆ ಕಾರ್ಪೊರೇಷನ್ ಮಾಡಿದ್ದಾರೆ.
ಹ್ಞೂ ನವಲಗುಂದ ನವಲಗುಂದಲ್ಲೂ ಮಾಡಿದ್ದಾರೆ. ನವಲಗುಂದ ಸಿಗ್ನಲ್ ನವಲಗುಂದ ಮತ್ತು ಸಿದ್ದನಗರ
ಅದೇನೆ, ಅದು ನಮ್ಮ ಕೆಳಗಡೆ ಇಲ್ಲ, ಅದು ಸೆಪ್ರೇಟ್ ಇದೆ ಡಿಪಾರ್ಟ್ಮೆಂಟ್, ಟೆಕ್ಸ್ಟೈಲ್ ಡಿಪಾರ್ಟ್ಮೆಂಟ್.
ಈಗ ನಾನು ಮೊದಲನೇ ಬಾರಿಗೆ ಇಲ್ಲಿಗೆ ಬಂದಿದ್ದೀನಿ. ಈಗ ಸಮಸ್ಯೆನೇ ಹುಡುಕೊಂಡು ಹೋಗ್ಬೇಕು ಅಂತಾನೆ ನಾನು ಅಲ್ಲಿಂದ ಇಲ್ಲಿಗೆ ಬಂದು, ಮತ್ತೆ ಈಗ ಬಂದು ಮತ್ತೇನು ಮರೆಯಾಗಲ್ಲ. ಸದಾ ನೇಕಾರರ ಜೊತೆ ಇರ್ತೀನಿ, ನಿಮ್ಮ ಜೊತೆನೂ ಇರ್ತೀನಿ. ನಾನು ಬೆಂಗಳೂರಲ್ಲಿ ಒಂದು ರೀಜನಲ್ ಆಫೀಸ್ ಇದೆ, ಅಲ್ಲಿ ನಮ್ಮದು ವೇರ್ ಹೌಸ್ ಇದೆ. ಅಲ್ಲೆಲ್ಲ ಉತ್ಪಾದನೆ ಆದಂತಹ ಬಟ್ಟೆಗಳನ್ನ, ಸೀರೆಗಳನ್ನ ಅಲ್ಲಿ ತರ್ತಾರೆ.
ಸೀರೆ ಸೀರೆ
ಅಲ್ಲಿ ಇಲ್ಲಿ ಎರಡೂ ಕಡೆನೇ ಇದ್ದು ಈ ನಿಗಮ ಅಭಿವೃದ್ಧಿಯಾಗಿ ಸಾಗಬೇಕು, ಆ ಥರ ಕೆಲಸ ಮಾಡೋ ನಿಟ್ಟಿನಲ್ಲಿ ನಾನು ಹೋರಾಟ ಮಾಡ್ತೀನಿ. ನಾನು
ಸರ್ಕಾರಿ ಕಚೇರಿಗಳಲ್ಲಿ ಅನ್ನೋ ಆದೇಶ ಇದೆ, ಆ ಆದೇಶ ಪಾಲನೆ ಆಗ್ತಾ ಇಲ್ಲ.
ಹಾಂ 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 ಹಾಂ
ಇಲ್ಲ, ಅಂತಾದ ಓವರ್ ಆಲ್ ಏನು ಆದೇಶ ಇಲ್ಲ.
ಹಾಂ ಹಾಂ
ಮೇಡಮ್, ಒಂದು ಓನ್ ಆದೇಶ ಕಾಪಿ ಕೊಡ್ತೀನಿ ನಿಮಗೆ, ಬೇಕಂದ್ರೆ.
ಅದು ಹೆರಿಟೇಜ್ ಆಕ್ಟ್ ಅಲ್ಲಿ ಏನು ನಮಗೆ ರೆಸರ್ವೇಶನ್ ಇರ್ತದೆ ಅದು ಇದೆ.
ಹ್ಮ್ ಹ್ಮ್
ಎಲ್ಲಾ ಕಡೆ ಯೂಸ್ ಆಗಬೇಕು ಅಂತಲ್ಲ, ಪ್ರೋತ್ಸಾಹನ ಕೊಡಿ ಅಂತ ಇರ್ತದೆ. ಸಾಕಷ್ಟು ಡಿಪಾರ್ಟ್ಮೆಂಟ್ಸ್ ನಮ್ಮ ಕಡೆಯಿಂದ ಆರ್ಡರ್ ಮಾಡ್ತಾರೆ. ಅದು ಆರ್ಡರ್ ಪ್ರಕಾರ ನಾವು ಆರ್ಡರ್ ಸಪ್ಲೈ ಮಾಡ್ತೀವಿ. ತಮಗೆ ಬ್ರೀಫ್ ಮಾಡ್ತೀನಿ ಸರ್ ಈಗ ಎಲ್ಲ
ಓಕೆ, ಏನಾಗಿದೆ ಇಲ್ಲಿ ಅಂತಂದ್ರೆ, ನಿಜ ಅಂತ ತಾವು ಹೇಳ್ತಾ ಇರೋದು, ಈ ವಿದ್ಯಾ ವಿಕಾಸ್ ಯೋಜನೆಯಲ್ಲಿ ಅದ್ರ ಉದ್ದೇಶ ಏನಪ್ಪಾ ಆಯಿತು ಅಂತ ಅಂದ್ರೆ, ಪ್ರತಿಯೊಂದು ಶಾಲೆಗಳಿಗೂ ಕೂಡ ನಮ್ಮ ನಿಗಮದಿಂದನೇ ನೇಯ್ದ ಬಟ್ಟೆಗಳನ್ನ ಕೊಡಬೇಕು ಅಂತ ಹಿಂದೆ ಎಲ್ಲ ಉದ್ದೇಶ ಇತ್ತು, ಹಾಗೇನೆ ಆಗ್ತಾ ಇತ್ತು. ಬಟ್ ಇತ್ತೀಚಿನ ದಿನಗಳಲ್ಲಿ ಸ್ವಲ್ಪ ತಾವು ಹೇಳ್ದಂಗೆ ಅದು ಸಿಬ್ಬಂದಿ ಕೊರತೆಯೋ ಅಥವಾ ಸಂಪನ್ಮೂಲದ ಕೊರತೆಯೋ ಸ್ವಲ್ಪ ತಾಂತ್ರಿಕವಾಗಿ ಸಮಸ್ಯೆ ಆಗಿ ಈಗ ಸಾಕಷ್ಟು ಕಡೆ ನಾವು ಕೊಡಕ್ ಆಗ್ತಾ ಇಲ್ಲ. ಆದ್ರೆ ನಮ್ಮ ಉದ್ದೇಶ ಸರ್ಕಾರಿ ಶಾಲೆಗೆ ಈ ರಾಜ್ಯ ವ್ಯಾಪ್ತಿ ಒಳಪಡುವ ಎಲ್ಲ ಶಾಲೆಗಳಿಗೂ ಕೂಡ ನಮ್ಮ ನಿಗಮದ ವತಿಯಿಂದನೇ ನಾವು ಸಪ್ಲೈ ಮಾಡಿದ್ರೆ ಅದು ಒಳ್ಳೇದು ಅಂತ. ಮತ್ತು ನಾನು ಗ್ರಾಹಕರಲ್ಲಿ ಗ್ರಾಹಕರಲ್ಲಿ ಮತ್ತೆ ಸಾರ್ವಜನಿಕರಲ್ಲಿ ನಾನು ವಿನಂತಿ ಮಾಡ್ಕೊಳ್ಳೋದೇನಪ್ಪಾ ಅಂತಂದ್ರೆ, ಏನು ಈಗ ನಮ್ಮಲ್ಲಿ ತಯಾರಾಗ್ತಾ ಇರ್ತಕ್ಕಂತಹ ಒಂದು ರೇಷ್ಮೆ ಸೀರೆನೇ ಇರ್ಬೋದು, ರೇಷ್ಮೆ ಪಂಚೆಗಳೇ ಇರ್ಬೋದು, ರೇಷ್ಮೆ ವಸ್ತ್ರಗಳೇ ಇರ್ಬೋದು, ಕಾಟನ್ ಸ್ಯಾರಿಗಳೇ ಇರ್ಬೋದು, ನೀವು ಬೇರೆ ಒಂದು ಮಾಲ್ಗಳಿಗೆ ಹೋಗೋ ಅಥವಾ ಒಂದು ಯಾವ್ದಾರೇ ಒಂದು ಶೋರೂಮ್ಗೆ ಹೋಗೋ ಪರಿಚಯ ಮಾಡಿ ಮಾಡಿದ್ರೆ ಅಲ್ಲಿ ಒಂದು ಹತ್ತು ಸಾವಿರಕ್ಕೆ ಸಿಗೋವಂಥದ್ದು ನಮ್ಮಲ್ಲಿ ಒಂದು ಏಳು ಸಾವಿರ ಆರೂವರೆ ಸಾವಿರಕ್ಕೆ ಸಿಗ್ತವೆ.
ರಿಟೇಲ್ ಕಾಟನ್.
ಅಂದ್ರೆ ಮೂವತ್ತ ಇಪ್ಪತ್ತೈದು ಪರ್ಸೆಂಟು ಮೂವತ್ತು ಪರ್ಸೆಂಟ್ ಸಬ್ಸಿಡಿಯನ್ನ ನಾವು ನೇರವಾಗಿ ಗ್ರಾಹಕರಿಗೆ ಕೊಡ್ತಕ್ಕಂಥ ವ್ಯವಸ್ಥೆ ಇರೋದ್ರಿಂದ ತಾವೂ ಕೂಡ ನಮ್ಮ ನಿಗಮದ ಮೇಲೆ ಇದನ್ನ ಬೆಳೆಸಬೇಕು, ಉಳಿಸ್ಬೇಕು ಅನ್ನೋ ಭಾವನೆಯನ್ನ ಇಟ್ಟು ನೀವು ಕೂಡ ಇಲ್ಲೇ ವ್ಯವಹರಿಸ್ತಕ್ಕಂತಹ, ಇಲ್ಲೇ ಪರ್ಚೇಸ್ ಮಾಡಂತಹ ಒಂದು ಕೆಲಸವನ್ನು ನೀವು ಮಾಡಿ ಇದನ್ನು ಅಭಿವೃದ್ಧಿ ಪಥದಲ್ಲಿ ಕೊಂಡೊಯ್ತಕ್ಕಂಥ ಕೆಲಸ ನಾವು ಮಾಡ್ತೀವಿ ಅಂತ ಹೇಳಿ ನಾನು ತಮ್ಮ ಮುಖಾಂತರ ಅಲ್ಲಿ ಮನವಿ ಮಾಡ್ತಾ ಇದ್ದೀನಿ.
ಇನ್ ಮುಂದೆ ಇನ್ ಮುಂದೆ ಎಲ್ಲ ಸ್ಕೂಲ್ಗಳು.
ಮತ್ತೆ ಅನುಪಮ ಕೆ ಎಸ್ ರವರು, ಹಣಕಾಸು ನಿಯಂತ್ರಕರಾದ ಗಣೇಶ್ ಬೇಡ್ರ ರವರು, ವ್ಯವಸ್ಥಾಪಕ ವಿದ್ಯಾ ವಿಕಾಸ್ ಯೋಜನೆಯ ಜಯರಾಮಯ್ಯನವರು, ವ್ಯವಸ್ಥಾಪಕ ಉತ್ಪಾದನೆಯ ಸುರೇಶ್ ದೇವಸೂರ್ರವರು, ವ್ಯವಸ್ಥಾಪಕ ಕಂಪನಿಯ ಕಾರ್ಯದರ್ಶಿ ಬಸವರಾಜ್ ಗಾಳಿ ಮತ್ತು ಎಲ್ಲ ನಮ್ಮ ಇಲ್ಲಿನ ಎಲ್ಲ ಅಧಿಕಾರಿಗಳ ಮತ್ತು ಎಲ್ಲರ ಸಹಾಯ ಸಹಯೋಗದಿಂದ ಈ ಒಂದು ಉದ್ಯಮಕ್ಕೆ ಶಕ್ತಿಯನ್ನು ತುಂಬತಕ್ಕಂಥ ಕೆಲಸವನ್ನು ನಾವೆಲ್ಲ ಒಟ್ಟಾಗಿ ಸೇರಿ ಮಾಡ್ತೀವಿ. ಏನು ಇವತ್ತು ನೇಕಾರರ ಸಮಸ್ಯೆಗಳು ಸಾಕಷ್ಟು ತುಂಬಿದೆಯೋ ಮತ್ತು ಅವರ ಆರ್ಥಿಕ ಪುನಶ್ಚೇತನ ಮಾಡ್ತಕ್ಕಂತಹ ಕೆಲಸವನ್ನು ಏನು ಮಾಡಬೇಕಾಗಿದೆಯೋ ಅವೆಲ್ಲವನ್ನು ಎಲ್ಲ ರಾಜ್ಯದ ಎಲ್ಲ ಭಾಗಕ್ಕೂ ಕೂಡ ನಾವೆಲ್ಲ ತಂಡ ಹೋಗಿ ಅಲ್ಲಿ ಭೇಟಿ ಇಟ್ಟು ಅವರ ಸಮಸ್ಯೆಗಳೇನಿದೆ ಮತ್ತು ನಮ್ಮ ನಿಗಮ ಒಂದು ಯಶಸ್ವಿನತ್ತ ಬರಬೇಕಾದ್ರೆ, ಅಭಿವೃದ್ಧಿಯನ್ನು ಸಾಧಿಸಬೇಕಾದ್ರೆ ನಾವು ಏನು ಅದಕ್ಕೆ ಮಾಡಬೇಕು, ಮೂಲಭೂತವಾಗಿ ಏನು ಸಮಸ್ಯೆಗಳಿದೆ, ಅದಕ್ಕೆ ಪರಿಹಾರವನ್ನು ಏನು ಕಂಡುಹಿಡಿಬೇಕು, ಇವೆಲ್ಲವನ್ನು ಕೂಡ ನಮ್ಮ ಮುಖ್ಯಮಂತ್ರಿಗಳ ಆಶೀರ್ವಾದದಿಂದ, ನಮ್ಮ ಎಲ್ಲ ಸರ್ಕಾರದ ಅಧಿಕಾರಿಗಳು, ಮಂತ್ರಿಗಳ ಆಶೀರ್ವಾದದಿಂದ ಇದೊಂದು ಯಶಸ್ವಿಯಾಗಿ ಅಭಿವೃದ್ಧಿಯಾಗಿ ಇನ್ನ ಈ ನಿಗಮ ಮುನ್ ಮುಂದೆ ಸಾಗಲಿಕ್ಕೆ ನಾವೆಲ್ಲರೂ ಶಕ್ತಿಯುತವಾಗಿ ಕಂಕಣಬದ್ಧವಾಗಿ ನಿಂತು, ನಾನೇನು ಅಧ್ಯಕ್ಷ ಅನ್ನೋ ಭಾವನೆಯನ್ನು ಬಿಟ್ಟು.
ನಮ್ ನಮ್ ಕಡೆ ಈಗ ಹೊಸದಾಗಿ ನಮ್ಮ K H D C chairman Nagendra Kumar ji ಅವರು ಜಾಯಿನ್ ಜಾಯಿನ್ ಆಗಿದ್ದಾರೆ. ಅವರು ಕೆ ಆರ್ ಪೇಟೆ ಮಂಡ್ಯದಿಂದ ಅವರು ಇದ್ದಾರೆ. ಈ ನಮಗೆ ಹದಿನಾರಿಗೆ ಇವತ್ತು ಹುಬ್ಳಿಗೆ ಬಂದಿದ್ದಾರೆ. ಅದಕ್ಕಿಂತ ಮುಂಚೆ ಹದಿಮೂರಿಗೆ ಆರ್ಡರ್ ಬಂದಿತ್ತು ಸರ್. ತಾವು ಆವಾಗ ಬ್ಯಾಂಗ್ಳೂರಲ್ಲಿ ಸರ್ ಜಾಯಿನ್ ಮಾಡಿ ಈ ಕಡೆ ಬರ್ತಾ ಇದ್ದಾರೆ. ನಾವು ಸರ್ ಜೊತೆಗೆ ಮುಂದೆ ಕೆಲಸ ಮಾಡಲಿಕ್ಕೆ ಸಹಯೋಗ ಎಲ್ಲ ಕೊಡ್ತೀವಿ ಮತ್ತು ಕೆ ಎಚ್ ಡಿ ಸಿಗೆ ಒಂದು ಒಳ್ಳೆಯ ರೀತಿಯಾಗಿ ಕೆಲಸ ಆಗಲಿ ಅಂತ ತಮ್ಮ ಕಡೆಯಿಂದ ನಾವು ಆಶೆ ಪಡ್ಕೊಳ್ತಾ ಇದ್ದೀವಿ sir. I welcome you sir. ನಾವು ಈ ಆಫೀಸ್ಗೆ ತಮಗೆ ಮತ್ತು ನಮ್ಮ ಸಂಸ್ಥೆಗೆ, ನಮ್ಮ ಇನ್ಸ್ಟಿಟ್ಯೂಷನ್ಗೆ ತಮಗೆ welcome ಮಾಡ್ತೀವಿ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.